ಅಪ್ಪ MLA ಅಲ್ಲ ಅಲ್ಲ ಸರ್, ಅದಕ್ಕೆ.
ಈಗ ಓವರ್ಟೇಕ್ ಮಾಡ್ತಿದಾರೆ ಅವ್ರು ನಿಮ್ಮನ್ನ.
ಮತ್ತೆ ಏನ್ ಸರ್, ಮತ್ತೆ ಏನ್ ಮಾಡ್ತಾ ಇರೋದು? ಡಿಸ್ಟಿಕ್ ಯಾರ್ದು sir? Youth Congress district president ಯಾರು ಸರ್?
ನೀವೇ ಅಲ್ವಾ?
ಈಗ ಇದು ಸಭೆ ಪೂರ್ವಭಾವಿ ಸಭೆ ಎಲ್ಲ ಕರೆದಿದ್ರ ಏನು ಅಂತ?
ಎಲ್ಲ ಕರ್ದಿದೀವಿ ಸರ್, ಎಲ್ಲ ಮಾಡಿದೀವಿ. ಪೂರ್ವಭಾವಿ ಸಭೆ ಕರ್ದಿದೀವಿ, ಎಲ್ಲರಿಗೂ ವಿಸಿಟ್ ಮಾಡಿದೀವಿ, ಎಲ್ಲರಿಗೂ ಮಾತಾಡಿದೀವಿ. ಇಲ್ಲಾಂದ್ರೆ ಇಷ್ಟು ಜನ ಸೇರ್ಬಿಡ್ತಾರ ಸರ್?
ಅಲ್ಲ, ಅವರು ಒಂದು ಸಭೆ ಮಾಡಿದಾರಲ್ವಾ ಕೋಲಾರದಲ್ಲಿ?
ಹೌದು ಸರ್, ಮಾಡಿದ್ರು. ಯೂತ್ ಕಾಂಗ್ರೆಸ್ ಡಿಸ್ಟಿಕ್ ಪ್ರೆಸಿಡೆಂಟ್ ಇದ್ರಲ್ಲ ಸರ್ ನಡಿಬೇಕಾಗಿರೋದು.
ಈಗ
ಪಾಯಿಂಟ್ ಕೊಟ್ಟಿರೋದು ಇಲ್ಲಲ್ಲ ಸರ್, ಇಲ್ಲಿಂದ ಸ್ಟಾರ್ಟಿಂಗ್ ಪಾಯಿಂಟ್ ಅಲ್ಲ ಕೊಟ್ಟಿರೋದು.
ಯಾಕೆ ಈ ತರ ಮಾಡ್ತಾ ಇದಾರೆ?
ದೌರ್ಜನ್ಯ ಸರ್, ಮತ್ತೆ ಏನಿದೆ? ಡಿಸ್ಟಿಕ್ ಅವ್ರ ಅಂಡರಲ್ಲಿ ಹೋಗ್ಬೇಕು.
ಈಗ ಬ್ಯಾನರ್ ವಿಚಾರಕ್ಕೆ ಏನೋ ಗಲಾಟೆ ಆಯ್ತಂತ.
ಬ್ಯಾನರ್ ವಿಚಾರಕ್ಕೆ ನನ್ನೇ ಆಗಿದ್ದು ಸರ್. ಬ್ಯಾನರ್ ವಿಚಾರಕ್ಕೆ ಅಂದ್ರೆ ಏನಕ್ಕೆ ಹಾಕ್ತಾರೆ ಸರ್? ಅವರು ಹಾಸನ್ಗೆ ಇನ್ಚಾರ್ಜ್ ಅಲ್ಲ, ಇಲ್ಲಿ ಏನಕ್ಕೆ ಹಾಕ್ತಾರೆ?
ಹಾಕ್ಲಿ, ಹಾಕೋದಕ್ಕೆ ನಮ್ದೇನು ಅಬ್ಜೆಕ್ಷನ್?
ಆಗ್ಲಿ ಸರ್, ಹಾಕೋದಕ್ಕೇನು ಇಲ್ಲ. ಅವ್ರು ನೋಡ್ಕೊಂಡ್ ಬನ್ನಿ ಸರ್, ಅವ್ರದ್ದೇ ಜಾಸ್ತಿ ಬ್ಯಾನರ್ಸ್ ಇರೋದು.
ಎರಡು ಬಣ ಆಗಿದೆ ಸರ್ ಕೋಲಾರಲ್ಲಿ.
ಏನಿಲ್ಲ ಸರ್, ಹಂಗಾಗಕ್ ಕೊಡಲ್ಲ ನಾನು. ಮಾಡ್ತೀವಿ ನಾವು, ಸಂಘಟಿಸ್ತೀವಿ, ಸಂಘಟನೆ ಮಾಡ್ತೀವಿ.
ರಾಜ್ಯಾಧ್ಯಕ್ಷರು ಬಂದಿಲ್ವಾ?
ಬಂದಿದ್ದಾರೆ ಸರ್, ಬರ್ತಾ ಇದ್ದಾರೆ ಸರ್.
ಅವ್ರಿಗೆ ಹೇಳಿದ್ರು ನೀವು?
ಅವ್ರಿಗೇನ್ ಗೊತ್ತಾಗತ್ತೆ ಸರ್? ಅವ್ರಿಗೇನ್ ಗೊತ್ತಾಗತ್ತೆ ಇಲ್ಲಿ ಏನ್ ನಡೀತಾ ಇದೆ ಅಂತ ಹೇಳ್ಬಿಟ್ಟು ಅವ್ರಿಗೆ ಗೊತ್ತಾಗತ್ತಾ?
ಅಲ್ಲ, ಪೂರ್ವಭಾವಿ ಸಭೆಯಲ್ಲಿ ಹೇಳ್ತೀಯಲ್ಲ, ಸಭೆಯಲ್ಲಿ ಫಸ್ಟ್ ಇಲ್ಲಿ ಜಾಯ್ನ್ ಆಗ್ಬೇಕು ಇಲ್ಲಿ.
ಸರ್, ರಾಜ್ಯ ಅಧ್ಯಕ್ಷರಿಗಾಗ್ಲಿ ನಮ್ಮ ನ್ಯಾಷನಲ್ ಪ್ರೆಸಿಡೆಂಟ್ಗಾಗ್ಲಿ ಇಲ್ಲಿ ಏನ್ ನಡೀತಾ ಇದೆ ಅದು ಗೊತ್ತಿಲ್ಲ.
ಫೋನ್ ಮಾಡ್ಯಾರೆ, ಏನ್ ಮಾಡ್ಯಾರೆ, ಪ್ರತಿಯೊಂದು ಬ್ಯಾನರ್ಸ್ ಕಳ್ಸಿರೋ.
ಎಲ್ಲ ನಾನು ರೆಗ್ಯುಲರ್ ಆಗಿ ಟಚ್ ಅಲ್ಲಿ ಇದ್ದೀನಿ. ಓವರ್ಟೇಕ್ ಮಾಡ್ಬಿಟ್ಟು ಅಲ್ಲಿ ನಿಲ್ಸ್ಬಿಟ್ಟು ಅಲ್ಲಿಂದ ಸ್ಟಾರ್ಟ್ ಮಾಡಿದ್ದಾರೆ ಅಷ್ಟೇ.